ಬಹುಶಃ ಎನ್ ಡಿ ಎ ಕೂಡ ನಿರೀಕ್ಷೆ ಮಾಡದಂಥ ಗೆಲುವನ್ನು ಬಿಹಾರದಲ್ಲಿ ಪಡೆದಿದೆ. ಯಾವ ಸಂಖ್ಯೆಯನ್ನು ಹೇಳುವುದಕ್ಕೆ ಸರ್ವೆ ಏಜೆನ್ಸಿಗಳ ಹಿಂಜರಿತಾ ಇದ್ದವು, ಆ ಸಂಖ್ಯೆಯನ್ನ ಬಿಜೆಪಿ ಜೆಡಿಯು ಮೈತ್ರಿ ಬಿಹಾರದಲ್ಲಿ ಪಡೆದಿದೆ.
ಹತ್ತಿರ
ಎಂಬತ್ತೇಳು ಬಿಜೆಪಿ, ಎಪ್ಪತ್ತೈದು ಜೆಡಿಯು.
ಹತ್ತಿರ ಹತ್ತಿರ ಹೇಳಿರ್ತಕ್ಕಂಥ ಸರ್ವೆ ಏಜೆನ್ಸಿ ಯಾವ್ದು ನೋಡ್ಬೇಕು?
ಅಲ್ಲ, ಇನ್ನೂರ ಆರರ ತನಕ ಒಂದು ಸರ್ವೆ ಏಜೆನ್ಸಿ ಕೊಟ್ಟಿತ್ತು. ನಾನು ಅದನ್ನು ಸೀರಿಯಸ್ ಆಗಿ ನೋಡಲೂ ಇಲ್ಲ ನಾನು ಅದನ್ನು. ಅಂದರೆ
ಅದು ಎರಡು ಸಾವಿರದ ಹತ್ತರಲ್ಲಿ ಬಂದಿತ್ತು ಅಷ್ಟೇ, ಇನ್ನೂರ ಆರು,
ಹಾಂ, ಇನ್ನೂರ ಆರರ ತನಕ ಒಂದು ಸರ್ವೆ ಏಜೆನ್ಸಿ ಕೊಟ್ಟಿತ್ತು.
ನೂ ನೂರ ಹದಿನೈದು ತೊಂಬತ್ತೊಂದು.
ಅದು ಚಾಣಕ್ಯ ಸ್ಟ್ರಾಟಜೀಸ್.
ನಾನು ನಾನು ಅದನ್ನು ಗಂಭೀರವಾಗಿ ಪರಿಗಣಿಸಲೂ ಇಲ್ಲ, ಯಾಕಂದ್ರೆ ಇಷ್ಟೆಲ್ಲ ಬರಲ್ಲ ಅಂತ ನನ್ನ ತಲೆಯಲ್ಲಿದ್ದಿದ್ದಕ್ಕೆ. <laughs>
ಬಟ್ ಅಮಿತ್ ಶಾ ಮಾತ್ರ ನೂರ ಅರವತ್ತು ದಾಟ್ತೇವೆ ಅಂತ ಖಚಿತವಾಗಿ ಅವ್ರ ಸಂದರ್ಶನ.
ಎಸ್, ಯಾವ ಸರ್ವೆ ಏಜೆನ್ಸಿ ಬಿಹಾರಿಗರ ನಾಡಿ ಮಿಡಿತವನ್ನು ಕರೆಕ್ಟಾಗಿ ಹಿಡಿದದ್ದು ಸಿಗತ್ತೆ, ಆ ಸಂಖ್ಯೆ ಕೂಡ ಸಿಗುತ್ತೆ ನೋಡಿ. ನಾವು ಲಿಸ್ಟ್ನಲ್ಲಿ ತೋರಿಸ್ಲೂ ಇಲ್ಲ, ಅದನ್ನ ಇನ್ನೂರ ಆರರ ತನಕ ತೋರಿಸಿದಂಥ ನೂರ ಎಂಬತ್ತಾರರಿಂದ ಇನ್ನೂರ ಆರರ ತನಕ ಒಂದು ಸರ್ವೆ ಏಜೆನ್ಸಿ ತೋರಿಸಿದೆ.
ಇನ್ನೂರ
ನೂರ ನೂರ ತೊಂಬ ನೂರ ಎಂಬತ್ತಾರರಿಂದ ಇನ್ನೂರ ಆರು ಅಂತ ಒಂದು ಸರ್ವೆ ಏಜೆನ್ಸಿ ಹೇಳಿತ್ತು.
ತೊಂಬತ್ತಾರರಿಂದ ಇನ್ನೂರ ಅವರ ಮೀಡಿಯನ್ ತೆಗೆದ್ರೆ it's a spot on.
Spot on, spot on. ಸದ್ಯಕ್ಕೆ ನನ್ನ ಕೈಯಲ್ಲಿರುವ ಸರ್ವೆಗಳ ಪೈಕಿ ಅತಿ ದೊಡ್ಡ ಸಂಖ್ಯೆಯನ್ನು ಹೇಳಿದ್ದು ನ್ಯೂಸ್ ಟ್ವೆಂಟಿ ಫೋರ್, ನೂರ ಅರವತ್ತೇಳರ ತನಕ. ಜೊತೆಗೆ ಮ್ಯಾಟ್ರಿಸ್ನವರು ಕೂಡ ನೂರ ಅರವತ್ತೇಳರ ತನಕ ಹೇಳಿದ್ರು. ಪ್ರಶಾಂತ್, ಇತ್ತೀಚಿನ ಈ ಚುನಾವಣೆಗಳ ಟ್ರೆಂಡ್ ನೋಡಿದರೆ ಮತದಾರ ಈ ಮೈತ್ರಿ ಪಕ್ಷ ಅಂದ್ರೆ ಇದು ಬೇಡ ಅಂತ, ಹಂಗ್ ಅಸೆಂಬ್ಲಿ ಬೇಡ ಅನ್ನೋ ನಿರ್ಧಾರಕ್ಕೆ ಬಂದಂಗಿದೆಯಲ್ಲ, this side or that side ಸ್ಪಷ್ಟ ಬಹುಮತವನ್ನು ಕೊಟ್ಟು ಬಿಡೋಣ ಅಂತ.
ಹೌದಾ? ಆ ಟ್ರೆಂಡ್ ಜಾಸ್ತಿಯಾಗಿ ಕಾಣ್ತಾ ಇದೆ.
ಹ್ಞೂ
ಅದಕ್ಕೆ ನಾನಾ ರೀತಿಯಾಗಿರ್ತಕ್ಕಂಥ ಕಾರಣಗಳು ಕೂಡ ಇವೆ. ಫಾರ್ ಎಕ್ಸಾಂಪಲ್, ಈಗ ನಿಮಗೆ ಗ್ಯಾರಂಟಿಗಳು ಬಂದ ನಂತರ ಈಗ ನಾವು ಕರ್ನಾಟಕದಲ್ಲೇ ನೋಡಿದ್ವಿ, ನನಗನ್ಸಿತ್ತು Congress somewhere around one eighteen, one twenty, twenty two ಈಗ ಹದಿಮೂರಲ್ಲಿ ಬಂದಂತೆ. ಬಟ್ ನಿಮ್ಗೆ ಎಕ್ದಮ್ ಹನ್ನೆರಡು ಹದಿಮೂರು ಸೀಟ್ಗಳು ಜಾಸ್ತಿ ಆಗ್ಬಿಟ್ರು.
ಹ್ಞೂ
ಅದಕ್ಕೆ ಪ್ರಮುಖವಾಗಿರ್ತಕ್ಕಂಥ ಬರೀ ಗ್ಯಾರಂಟಿಗಳಿಂದ ಚುನಾವಣೆಗಳನ್ನು ಗೆಲ್ಲಕ್ಕಾಗಲ್ಲ.
ಐಸಿಂಗ್ ಆನ್ the cake ಅದು.
ನಾವು ಐಸಿಂಗ್ ಆನ್ the cake. ಕರ್ನಾಟಕದಲ್ಲಿ ಯಾಕೆ ಗೆತ್ತು? ಬಿ ಜೆ ಪಿ ವಿರುದ್ಧ ಆಡಳಿತ ವಿರೋಧಿ ಎಲ್ಲ ಇತ್ತು, ಒಂದು ಸ್ಟ್ರಾಂಗ್ ಲೀಡರ್ಶಿಪ್ ಕರ್ ಇತ್ತು. ಬಿಹಾರದಲ್ಲೂ ಕೂಡ ನೋಡಿ, ನಾವು ಬೆಳಿಗ್ಗೆ ಕೂಡ ಚರ್ಚೆ ಮಾಡ್ತಾ ಇದ್ವಿ, social combinations and guarantees work together for N D A.
ಹೌದು ಹೌದು.
ಯಾಕಂದರೆ ಮೇಲ್ನೋಟಕ್ಕೆ ಕಾಣೋದೇನು, ಯಾಕೆ ನೂರ ತೊಂಬತ್ನಾಲ್ಕು ಸೀಟು, ಯಾದವ ಬಾಹುಳ್ಯ ಮೂವತ್ತು ಕ್ಷೇತ್ರಗಳಲ್ಲಿ ಎನ್ ಡಿ ಎ ಮುನ್ನಡೆಯನ್ನು ಯಾಕೆ ಕಾಯ್ದುಕೊಳ್ತಾ ಇದೆ? ಅದು ಯಾಕಂತಂದರೆ ಯಾದವರ ರಾಜ್ಯ, ಅದರಲ್ಲೂ ನಾನು ಯಾದವರ ರಾಜ್ಯ ಅಂದ ತಕ್ಷಣ ಅದೊಂದು ಜಾತಿ ಸ್ಪೆಸಿಫಿಕ್ ಆಗ್ಬೋದು, ಬಟ್ ಜಂಗಲ್ ರಾಜ್ನ ನೆನಪು, ಕರಿನೆರಳು ಮಧ್ಯವಯಸ್ಕ.
ಇನ್ ಕೇಸ್ ಯಾರಿಗಾರು ಗೊತ್ತಿಲ್ಲ ಅಂದ್ರೆ what is jungle Raj, what is jungle Raj?
ನಾನು ಪಟ್ನಾದಲ್ಲಿ ಎರಡು ಸಾವಿರದ ಹತ್ತರ ಚುನಾವಣೆಗೆ ಹೋಗಿದ್ದೆ.
ಹ್ಞೂ
ಕನಯ್ಯ ಬೇಲಾರಿ ಅಂತ ಒಬ್ಬರು ಪತ್ರಕರ್ತರಲ್ಲಿ, ಅವರೊಂದು ರೆಸ್ಟೋರೆಂಟಿಗೆ ಕರ್ಕೊಂಡು ಹೋಗಿದ್ರು ಜೊತೆ, ಮಮತಾ ಸಮಥಿಂಗ್ ರೆಸ್ಟೋರೆಂಟ್.
ಹ್ಞೂ ಹ್ಞೂ
ಅಲ್ಲಿ ಕೂತು ಮಾಲೀಕ ಹೇಳ್ತಿದ್ದ ನನಗೆ, ಸಂಜೆ ಏಳರ ನಂತರ ಒಂದು ಸ್ವಲ್ಪ ಆರಾಮಾಗಿ ಕೂತ್ಕೊಂಡು ರಿಲ್ಯಾಕ್ಸ್ ಆಗಿ ಏನೋ ಗುಂಡು ಹಾಕೋಣ ಅಂತಂದರೂ ಕೂಡ ಪುರುಷರಿಗೂ ಅಲ್ಲಿ ಬರ್ಲಿಕ್ಕೆ ಆಗ್ತಿರ್ಲಿಲ್ಲ.
ಹ್ಞೂ
ಸಂಜೆ ಏಳರ ನಂತರ ಆ ರೀತಿ ಕುತ್ಕೊಂಡು ಒಂದು
ಅದೊಂದು ಕಾಲ ಇತ್ತು ರೀ ಬಿಹಾರದಲ್ಲಿ.
ಹಾಂ
ಇವತ್ತಿಗೂ ಜನ ನೆನಪಿಸೋದು ಲಾಲು ಪ್ರಸಾದ್ ಯಾದವ್ ಮಗಳ ಮದುವೆಯನ್ನು, ಮೀಸಾ ಮದುವೆ.
ಸಾಧು
ದೊಡ್ಡ ಪ್ರಮಾಣದಲ್ಲಿ ಮದುವೆಯನ್ನು ಅರೇಂಜ್ ಮಾಡಿದ್ದಾರೆ. ಗೆಸ್ಟ್ಗಳು ಬಂದಿರ್ತಾರಲ್ಲ, ಓಡಾಡೋದಕ್ಕೆ ಗಾಡಿ ಬೇಕು. ಆರ್ ಜೆ ಡಿಯ ಕಾರ್ಯಕರ್ತರು ಗಾಡಿ ಶೋರೂಮ್ಗಳಿರ್ತಾವಲ್ಲ ಪಾಟ್ನಾದಲ್ಲಿ, ಶೋರೂಮ್ಗಳಿಗೆ ಹೋಗ್ಬಿಟ್ರಂತೆ. ಹೊಸ ಗಾಡಿಗಳನ್ನು ಮಾರೋದಕ್ಕೆ ಅಂತ ತಂದು ನಿಲ್ಲಿಸಿರ್ತಾರೆ, ಗೋಡೌನ್ನಲ್ಲಿ ನಿಲ್ಲಿಸ್ಕೊಂಡಿರ್ತಾರೆ, ಎಲ್ಲ ಚಾವಿ ಇಸ್ಕೊಂಡು ಗಾಡಿ ತಗೊಂಬಂದ್ಬಿಟ್ರು.
ಆ ಆಹಾ.
ವಾರ ಹತ್ತು ದಿವಸ ಆ ಗಾಡಿಗಳನ್ನೆಲ್ಲ ಓಡಾಡಿಸಲಾಯಿತು ಮಗಳ ಮದುವೆಗೆ, ಲಾಲು ಪ್ರಸಾದ್ ಯಾದವ್ ಮಗಳ ಮದುವೆಗೆ.
ಅಜಿತ್ ಬದ್ ಅದು ಅಲ್ಲಿಗೆ ನಿಲ್ಲಲ್ಲ ನೋಡಿ.
ಹಾಂ, ಅದು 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 ಮುಗಿದ ಮೇಲೆ ತಗೊಂಡೋಗಿ ಗಾಡಿ ಶೋರೂಮ್ನಲ್ಲಿ ಇಟ್ಟು ಮಾರ್ಕೊಳ್ಳಿ ಅಂದರು.
ಉತ್ತರ ನೀವು ಕರ್ನಾಟಕ ಕರ್ನಾಟಕ, ಉತ್ತರ ಪ್ರದೇಶ್, ಬಿಹಾರ್ಗೆಲ್ಲ
ಇದು ಗೂಂಡಾ ರಾಜ್ಯ ಅಂದ್ರೆ ಅದು. ಅವಳು ಲಾಲು ಪ್ರಸಾದ್ ಯಾದವ್ ಮಗಳ ಶಾಪಿಂಗ್ ಸ್ಪ್ರೀನ ನೋಡ್ತಾರೆ. ಪಾಟ್ನಾದಲ್ಲಿ ರೋಡ್ನಲ್ಲಿ ಹೋಗ್ತಿರುವಾಗ ಯಾವುದೋ ಒಂದು ದೊಡ್ಡ ಬಂಗಾರದ ಅಂಗಡಿ, ಚಿನ್ನದ ಅಂಗಡಿ ಸಿಕ್ಕರೆ ಗಾಡಿ ನಿಲ್ಲಿಸು ಅಂತ. ಅಲ್ಲಿ ಒಳಗಡೆ ಹೋಗಿ ಹಾಂ ಈ ನೆಕ್ಲೆಸ್ ಕೊಡು, ಆ ಇಯರ್ ರಿಂಗ್ ಕೊಡು, ಅದು ಕೊಡು, ಇದು ಕೊಡು, ಎಲ್ಲ ಪ್ಯಾಕ್ ಮಾಡಿ ಡಿಕ್ಕಿಗೆ ಹಾಕು ತಗೊಂಬಾ. ದುಡ್ಡು ಯಾರು ಕೊಡ್ತಾರೆ? ಪ್ರಶ್ನೆಗೆ ಉತ್ತರ ಇಲ್ಲ.
ಅಪ ಅಪಹರಣ
ವಾರಗಟ್ಟಲೆ ಬಂದ್ ಮಾಡಿಸ್ಬಿಟ್ರು, ಜ್ಯುವೆಲ್ರಿ ಶಾಪ್ಗಳು ಬಂದಾಗ್ಬಿಟ್ವು. ಲಾಲು ಪ್ರಸಾದ್ ಯಾದವ್ ಮಗಳು ನಮ್ಮ ಅಂಗಡಿಗೆ ಬಂದ್ರ ಕತೆ ಏನು ಅಂತ.
ಅಜಿತ್ ಬರೀ ಅಲ್ಲಿಗೆ ನಿಲ್ಲಲ್ಲ ಅದು.
ಹ್ಞೂ
ನೀವು ಇದು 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 ಬಿಡಿ, ಇದು ಇದೊಂದು ರೀತಿ ಮ್ಯಾಕ್ರೋ ಲೆವೆಲಲ್ಲಿ.
ಹ್ಞೂ
ಮೈಕ್ರೋ ಲೆವೆಲಲ್ಲಿ ಏನಾಗುತ್ತೆ ಬಿಹಾರದಂಥ ರಾಜ್ಯ, ಈ ಕರ್ನಾಟಕದಲ್ಲಿ ಫಾರ್ ಎಕ್ಸಾಂಪಲ್ Siddaramayya ನವರು ಮುಖ್ಯಮಂತ್ರಿ ಇದ್ದಾರೆ. ಭಾಳ ಅಂದರೆ ಈಗ ನಮ್ಮ ರಾಜಕಾರಣಿಗಳು ಏನು ಮಾಡ್ತಾರೆ, ತಮ್ಮ ಜಾತಿ ಅವನಿಗೊಂದು ಪೋಸ್ಟಿಂಗ್ ಹಾಕಿಸ್ತಾರೆ.
ಹ್ಞೂ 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 ಹ್ಞೂ
ಬಟ್ ಅಲ್ಲೊಬ್ಬನು ಪೊಲೀಸ್ ಇನ್ಸ್ಪೆಕ್ಟ್ರು ನಮ್ಮ ಜಾತಿಯವನ ವಿರುದ್ಧ ನಾನು ಕೇಸ್ ಹಾಕಲ್ಲ ಅನ್ನೋ ಧಾರ್ ಅಂದರೆ ಆ ಧೈರ್ಯವನ್ನು ಕರ್ನಾಟಕದಲ್ಲಿ ರಾಜಕಾರಣಿಗಳು ಎಂಟರ್ಟೈನ್ ಮಾಡೋಲ್ಲ, ಅಧಿಕಾರಿಗಳು ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಬಿಹಾರದಂಥ ರಾಜ್ಯದಲ್ಲಿ ಏನಾಗುತ್ತೆ, ದರೋಗ ಅಂದರೆ ಪೊ ಸರ್ಕಲ್ ಪೊಲೀಸ್ ಇನ್ಸ್ಪೆಕ್ಟ್ರು
ಎಸ್ ಹ್ಞೂ
ಆ ಜಾತಿಯವನಿದ್ರೆ ಆ ಜಾತಿಯ ಕೇಸ್ಗಳಲ್ಲಿ ಬರಲಾರ್ದಂತೆ ಆತ ನೋಡ್ಕೊಳ್ತಾನೆ. ಇವತ್ತು ಜಂಗಲ್ ರಾಜ್ನ ಕರಿನೆರಳು ಯಾಕಿಷ್ಟು ದೊಡ್ಡ ಪ್ರಮಾಣದಲ್ಲಿದೆ ಅಂತಂದರೆ, ಯಾಕೆ ಮಾಯಾವತಿ ಹೋಗಿ ಬ್ರಾಹ್ಮಣರ ಜೊತೆ ಟ್ಯಾಕ್ಟಿಕಲ್ ಮೈತ್ರಿಯನ್ನು ಮಾಡಿಕೊಂಡು ಬಿ ಜೆ ಪಿ ಜೊತೆ ಮೈತ್ರಿ ಮಾಡಿಕೊಂಡು ಮುಲಾಯಂ ಸಿಂಗ್ ಯಾದವ್ರನ್ನು ವಿರೋಧಿಸಿದ್ರು, ಅದೇ ಕಾರಣ ಬಿಹಾರದಲ್ಲಿ ಇಲ್ಲಿರೋ ಸಣ್ಣ ಸಣ್ಣ ಜಾತಿಗಳು, ನಾನು ಆಗಲೇ ಹೆಸರು ಹೇಳ್ತಾ ಇದ್ದೆ, ಅತಿ ಹಿಂದುಳಿದ ಜಾತಿಗಳು.
ಹಾಂ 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 ಎಸ್ ಹ್ಞೂ ಹ್ಞೂ ಹ್ಞೂ
ಆ ಅತಿ ಹಿಂದುಳಿದ ಜಾತಿಗಳಲ್ಲಿ ಯುವಕರಲ್ಲಿ ಆ ನೆನಪಿರ್ಲಿಕ್ಕಿಲ್ಲ, ಬಟ್ ಮಧ್ಯವಯಸ್ಕರಲ್ಲಿ ಆ ನೆನಪಿದೆ.
ಹ್ಞೂ ಹೌದು ಹೌದು
ಆ ಕಾರಣದಿಂದ ತೇಜಸ್ವಿ ನೋಡಿ, ತೇಜಸ್ವಿ ಯಾದವ್ ಇರಲಿ, ಲಾಲೂ ಪ್ರಸಾದ್ ಯಾದವ್ ಇರಲಿ, ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಅವ್ರು ವಿರೋಧ ಪಕ್ಷದಲ್ಲಿದ್ದರೂ ಕೂಡ ಎಂ ವೈ ಕಾಂಬಿನೇಷನ್ ಕಳ್ಕೊಂಡಿಲ್ಲ ಅವರು.
ಹಲೋ, ಏ ಸುಸ್ಮಿ, ಕೇಳಿಸ್ಕೊ.
ಅಂದರೆ ಮೂವತ್ತು ಪರ್ಸೆಂಟ್ ವೋಟ್ ಅವ್ರಿಗೆ ಹಿಂಗೆ ಬಂದು ಬೀಳುತ್ತೆ. ಮಾಯಾವತಿಗೂ ಆ ಸಮಸ್ಯೆ ಇತ್ತು. ಮಾಯಾವತಿ ಇಪ್ಪತ್ತರಿಂದ ಇಪ್ಪತ್ತ್ಮೂರು ಪರ್ಸೆಂಟ್ ವೋಟನ್ನು ಉತ್ತರ ಪ್ರದೇಶದಲ್ಲಿ ಯಾವ ಸಂದರ್ಭದಲ್ಲೂ ತೆಗೆದುಕೊಳ್ತಾ ಇದ್ರು, ಅಡಿಷ್ನಲ್ ವೋಟ್ಸ್ ಇಲ್ಲ.
ಇವತ್ತು ಬಿಹಾರದಲ್ಲಿ ತೇಜಸ್ವಿ ಯಾದವ್ಗೆ ಯಾಕೆ ಅಡಿಷನಲ್ ವೋಟ್ಸ್ ಬರ್ತಾ ಇಲ್ಲ ಅಂತಂದರೆ ತಂದೆ ಮತ್ತು ತಾಯಿಯ ಆಡಳಿತದ ಕರಿ ನೆನಪುಗಳು ಇನ್ನೂ ಬಿಹಾರದಲ್ಲಿವೆ.
ಎಸ್ ಎಸ್ ಅದನ್ನೇ ಅವಾಗ ಹೇಳ್ತಾ ಇದ್ದೇನೆ, ಬಿ ಜೆ ಪಿ ನಾಯಕರೊಬ್ಬರು ಹೇಳಿದ ಮಾತು, ನಾವು ನಾವು ಸ್ಪರ್ಧೆ ಮಾಡ್ತಾ ಇರೋದು ತೇಜಸ್ವಿ ಯಾದವ್ ವಿರುದ್ಧ ಅಲ್ಲ, Ghost of Lalu Prasad Yadav ವಿರುದ್ಧ ನಮ್ಮ ಸ್ಪರ್ಧೆ, ಕಾಂಪಿಟೇಷನ್ ಇರೋದು ಅದರ ಜೊತೆಗೆ ಅಂತ.
ಮೇನ್ ghost of land. ನನಗನ್ಸುತ್ತೆ ಅಜಿತ್, ಆ ಸೋಷಿಯಲ್
ಯುವ ಸಮುದಾಯಕ್ಕೆ ಅದು ಗೊತ್ತಿಲ್ಲ, ಆ ಜಂಗಲ್ ರಾಜ್ ಗೊತ್ತಿಲ್ಲ, ಯಾಕಂದ್ರೆ ಇಪ್ಪತ್ತೈದು ವರ್ಷದ ಹಿಂದೆ ಆಡಳಿತ ನಡೆಸಿದ್ದು. ಆ ಯುವ ಸಮುದಾಯ ಹೆಚ್ಚಾಗಿ ತೇಜಸ್ವಿ ಯಾದವ್ ಜೊತೆಗಿದೆ, ಅವರದ್ದೇ ಮನೆಯಲ್ಲಿ ಅವರ ಕುಟುಂಬಸ್ಥರು ಅವ್ರ ಜೊತೆಗಿಲ್ಲ.
ಆ ಸೋಷಿಯಲ್ ಕಾಂಬಿನೇಷನ್ಸ್ ಜೊತೆ ಮಹಿಳೆಯರಿಗೆ ಈ ಪ್ರಮಾಣದಲ್ಲಿ ಏನು ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ.
ಹ್ಞೂ
ಮಹಿಳೆಯರು ಎರಡು ಸಾವಿರದ ಐದರಿಂದಲೂ ಕೂಡ ನಿತೀಶ್ ಕುಮಾರ್ ಜೊತೆಗಿದ್ದರು.
ಹ್ಞೂ
ಕಾರಣ ಶರಾಬ್ ಬಂದಿ ಆಯಿತು.
ಎಸ್
ಶರಾಬ್ ಬಂದಿಗೆ ದೊಡ್ಡ ಮಟ್ಟದ ಬೆಂಬಲ ಮಹಿಳೆಯರಿಂದ ದೊರಕ್ತು.
ಬೆಂಬಲ ಇತ್ತು.
ಜೀವಿಕಾ ದೀದಿ, ಆಗ ರವೀಂದ್ರ ರೇಷ್ಮೆ ಸರ್ ಏನು ಹೇಳ್ತಾ ಇದ್ರು, ಆ ಜೀವಿಕಾ ದೀದಿ ಇಲ್ಲೇ ನಿಮ್ಗೆ ಹೆಂಗೆ ಸ್ತ್ರೀ ಶಕ್ತಿ ಸಹಾಯ ಗುಂಪುಗಳಿವೆ, ಆ ಜೀವಿಕಾ ದೀದಿ ಅವರು ಈಗ ಪಟ್ನಾ ಬಿಹಾರಕ್ಕೆ ಹೋಗಿದ್ದ ಪತ್ರಕರ್ತರೊಬ್ರು ಹೇಳ್ತಾ ಇದ್ರು, ಜೆ ಡಿ ಯುದವ್ರು ಏನೂ ಎಂಥೂಸಿಯಾಸಮ್ ಇರಲಿಲ್ಲ, ಜೀವಿಕಾ ದೀದಿಗಳಲ್ಲಿ ನಿತೀಶ್ ಕುಮಾರ್ ಕೋ ವಾಪಸ್ ಲಾನಾ ಹೈ, ಆ ಕಾ ಅದು ದೊಡ್ಡ ಮಟ್ಟದಲ್ಲಿ ಸಹಾಯ ಮಾಡದಂತೆ ಕಂಡು ಬಂತು.
ಹ್ಞೂ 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 ಜಿತಾನ ಹೈ. ಹ್ಞೂ
ಆಮೇಲೆ ಇನ್ನೊಂದಿದೆ, ಬಿ ಜೆ ಪಿಗೆ ಪ್ಲಸ್ ಏನಾಗ್ತಿದೆ ಅಜಿತ್, ಮೋದಿ ಬಂದಮೇಲೆ ನಾವು ನೋಡ್ತಾ ಇರೋದೇನಂತಂದರೆ, ಬಿ ಜೆ ಪಿಯ ಮತದಾರ ಬಿ ಜೆ ಪಿ ನಾಯಕರಿಂದ ಎಷ್ಟು ಮುನಿಸ್ಕೊಂಡ್ರೂ ಕೂಡ ಮೋದಿ ಕಾರಣದಿಂದ ವೋಟನ್ನು ಬೇರೆಯವ್ರಿಗೆ ಹಾಕ್ತಿಲ್ಲ.
ಏ ತಿಳ್ಕಳೆ.
That is the biggest strength for B J P in any state.
Actually ಬಿಹಾರದಲ್ಲಿ ವರ್ಕ್ ಆಗಿದ್ದು ಅದೇ ಅನ್ಸುತ್ತೆ.
ಜಗಳ
ನಿತೀಶ್ ಕುಮಾರ್ ಅವರ ವಿರುದ್ಧ ವೈಯಕ್ತಿಕ ಆಂಟಿ ಇನ್ಕಂಬನ್ಸಿ ಇರಲಿಲ್ಲ,
ಇಲ್ಲ.
ಅಂದರೆ
ಆಯಾ ಕ್ಷೇತ್ರದಲ್ಲಿ ಎಮ್ ಎಲ್ ಎಗಳ ವಿರುದ್ಧ ಇತ್ತು.
ಅಂದರೆ
ಅದನ್ನು ಅದರ ಪಲ್ಸನ್ನು ತಿಳ್ಕೊಂಡಂಥ ತೇಜಸ್ವಿ ಯಾದವ್ ಅತಿ ಹೆಚ್ಚು ಹಾಲಿ ಶಾಸಕರಿಗೆ ಟಿಕೆಟ್ ನಿರಾಕರಿಸಿದ್ರು, ಆದರೂ ವರ್ಕ್ ಆಗಲಿಲ್ಲ.
Ajit, biggest take away for Karnataka B J P ಏನು ಅಂತಂದರೆ, ರಾಜನೀತಿ ಅಂದರೆ ನೀತಿ ಜೊತೆಗೆ ನಿಯತ್ತು ಕೂಡ. ನಿತೀಶ್ ಕುಮಾರ್ ವಿಚಾರದಲ್ಲೂ ಅದೇ ಆಗಿರೋದು, ನರೇಂದ್ರ ಮೋದಿ ವಿಚಾರದಲ್ಲೂ ಅದೇ ಆಗಿರೋದು. ಯಾವ ಕರ್ನಾಟಕದ ಮತದಾರರು ಎರಡು ಸಾವಿರದ ಹದಿಮೂರರ ಚುನಾವಣೆಯಲ್ಲಿ ಸಿದ್ದರಾಮಯ್ಯನವರು ಕಾಂಗ್ರೆಸ್ಗೆ ನೂರ ಇಪ್ಪತ್ತೆರಡು ಸೀಟ್ ಕೊಟ್ಟು ಸರಳ ಬಹುಮತ ಕೊಟ್ಟರು. ಒಂದೇ ವರ್ಷದಲ್ಲಿ ಮೋದಿ ಎಂಟ್ರಿ ಕೊಟ್ಟ ತಕ್ಷಣ ಹದಿನೇಳು ಸೀಟ್ ಕೊಟ್ಟಿದ್ದಷ್ಟಲ್ಲ, ಎನ್ ಡಿ ಎಗೆ ನೂರ ಮೂವತ್ತೆರಡು ಅಸೆಂಬ್ಲಿ ಕ್ಷೇತ್ರಗಳಲ್ಲಿ ಲೀಡ್ ಬಂದಿತ್ತು, ಸೆಗ್ಮೆಂಟ್ಸಲ್ಲಿ ಬಿ ಜೆ ಪಿ ಲೀಡ್ ಬಂತು. ಅದೇ ರೀತಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನೂರ ಮೂವತ್ತಾರು ಸೀಟ್ ಕಾಂಗ್ರೆಸ್ ಕೊಟ್ಟು ಕರ್ನಾಟಕ ಜನ ಮೋದಿ ಮತ್ತು ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಅಂದ ತಕ್ಷಣ ನೂರ ನಲವತ್ತ್ಮೂರು ಕ್ಷೇತ್ರಗಳಲ್ಲಿ ಅಸೆಂಬ್ಲಿ ಸೆಗ್ಮೆಂಟಲ್ಲಿ ಲೀಡ್ ಬಂದಿದೆ, ಹತ್ತೊಂಬತ್ತು ಸೀಟು ಎನ್ ಡಿ ಎಗೆ ಬಂತು. ಅದರಿಂದ ರಾಜಕಾರಣ ರಾಜನೀತಿಯಲ್ಲಿ ನೀತಿ ಜೊತೆಗೆ ನಿಯತ್ತು ಕೂಡ ಬಹಳ ಮುಖ್ಯ. ಈ ಅಕಸ್ಮಾತ್ ಇವತ್ತು ನಾವು ಮತ್ತೆ ಅಧಿಕಾರ ಕೊಟ್ಟರೆ ನಿತೀಶ್ ಕುಮಾರ್ ದುರ್ಬಳಕೆ ಮಾಡ್ಕೊಳ್ಳಲ್ಲ, ಕೌಟುಂಬಿಕ ಸ್ವಾರ್ಥಕ್ಕೆ ದುರ್ಬಳಕೆ ಮಾಡ್ಕೊಳ್ಳೋ ಅಧಿಕಾರವನ್ನಾಗಲಿ ಹಣವನ್ನಾಗಲಿ ಅಂತ. ನಾವಿಲ್ಲಿ ಕರ್ನಾಟಕದಲ್ಲಿ ಎಷ್ಟು ಸ್ಕ್ಯಾಮ್ಗಳನ್ನು ಕೇಳಿದೀವಲ್ಲ, ಬಿಹಾರದಲ್ಲಿ ಇಪ್ಪತ್ತು ವರ್ಷ ಆದರೂ ಕೂಡ ಆ ಫಾಡರ್ ಸ್ಕ್ಯಾಮ್ ಬಿಟ್ಟರೆ ಮತ್ತೆ ಯಾವ ಸ್ಕ್ಯಾಮ್ ಕೇಳ್ತಾನೆ ಇಲ್ಲ ನಾವು.
ನಮ್ಮಲ್ಲಿ ಬಿ ಜೆ ಪಿ ಆಡಳಿತ ಇದ್ದಾಗಲೇ sub inspector scam, teacher recruitment scam, ಆ ಸ್ಕ್ಯಾಮು, ಈ ಸ್ಕ್ಯಾಮು, ಮೂಡಾ ಸ್ಕ್ಯಾಮು, ಎಲ್ಲ ಸ್ಕ್ಯಾಮ್ಗಳು, ವಾಲ್ಮೀಕಿ ಸ್ಕ್ಯಾಮು ಬರ್ತಾನೆ ಇದೆ. ಬಟ್ ನಿತೀಶ್ ಕುಮಾರ್ ಆಡಳಿತ ಅಂಥ ದೊಡ್ಡ ಸ್ಕ್ಯಾಮ್ ಒಂದು ಕೇಳಿಲ್ಲ.
ಅವ್ರು ಹೇಳಿದ್ದನ್ನ ಕೇಳಿ ಒಂದು ಕ್ಷಣ ನನ್ನ ಮೈಯೆಲ್ಲ ಕಂಪಿಸ್ತು.
ಅದು ಭಾಳ ದೊಡ್ಡ ಸಾಧನೆ ನಮ್ಮ ಇವತ್ತಿನ ಪೊಲಿಟಿಕಲ್ ಸಿಸ್ಟಮ್ನಲ್ಲಿ. ನಿತೀಶ್ ಕುಮಾರ್ನ ವೈಯಕ್ತಿಕ ನಿಯತ್ತಿದೆ ಅಲ್ಲ, ಅದು ಬಿ ಜೆ ಪಿನ ಕೂಡ ಗೆಲ್ಲಿಸ್ತಾ ಇದೆ. ಕರ್ನಾಟಕ ಬಿ ಜೆ ಪಿಯವ್ರಿಗೆ ಅದು ದೊಡ್ಡ ಟೇಕ್ ಅವೇ ಆಗಬೇಕು ಆ ಲೆಸನ್. ಯಾಕಂದರೆ ಕರ್ನಾಟಕ ನೋಡಿ, ಲೋಕಸಭಾ ಎಲೆಕ್ಷನ್ ಆದ ತಕ್ಷಣ ಒಂದು ಸರ್ವೆ ಬಂತು, ಕರ್ನಾಟಕದ M L S they are richest in the country. ದೇಶದ ಎಂಬತ್ತು ಜನ ಬಿಲಿಯನೇರ್ ಎಮ್ ಎಲ್ ಎಗಳ ಪೈಕಿ ಹಾಂ ಇವರು ಇವರು ಬಡವರನ್ನ ಇವರು
ಮುನಿಸ್ವಾಮಿ ಅವರೇ, ನಿಮ್ಮ ಲೀಡರ್ಸ್ ಏನು ನೋಡ್ತಿರ್ತಾರೆ ಅಂತಲ್ಲ ಸುವರ್ಣ, ನಾವು ಹೋದ್ಮೇಲೆ ಹೇಳಿ ಹಿಂಗಂದ್ರೆ ರವೀಂದ್ರ ರೇಷ್ಮೆ ಅವರು.
ಮತ್ತೆ ದೊಡ್ಡ ಜಾತಿಯ ನಾಯಕ ಅಲ್ಲ,
ಅಲ್ಲ ಹಾಂ ಅಲ್ಲ ಒಟ್ಟು ದೇಶದ ಎಂಬತ್ತು ಜನ ಎಂಬತ್ತೆಂಟು ಜನ ಬಿಲಿಯನೇರ್ ಎಮ್ ಎಲ್ ಎಗಳ ಪೈಕಿ ಮೂವತ್ತ್ಮೂರು ಜನ ಕರ್ನಾಟಕದವರೇ.
ಹಾಂ, ದೊಡ್ಡ ಜಾತಿ ನಾಯಕ ಅಲ್ಲ. ಹಾಂ, ಎಸ್,
ಹತ್ತೊಂಬತ್ತು ಕಾಂಗ್ರೆಸ್ಸು, ಒಂಬತ್ತು ಬಿ ಜೆ ಪಿ, ಒಂದು ಜೆ ಡಿ ಎಸ್, ಒಂದು ಒಬ್ಬ ಇಂಡಿಪೆಂಡೆಂಟ್. ಆಮೇಲೆ ಸರಾಸರಿ ಇವತ್ತು ಮಾರುಕಟ್ಟೆ ಮೌಲ್ಯ ಸರ್ ಇವತ್ತಿನ ಪ್ರಜೆ ಪ್ರಸಕ್ತ ಅಸೆಂಬ್ಲಿಯಲ್ಲಿ ಅರವತ್ನಾಲ್ಕು ಕೋಟಿ ಅಂತ ಕರ್ನಾಟಕದ ಎಮ್ ಎಲ್.
ಮತ್ತೆ ಅದೇನು ಕಾಂಗ್ರೆಸ್ ಬಿಜೆಪಿ ಅಲ್ಲ ಸರ್.
Per M L A.
ಇವತ್ತು ಕಾಂಗ್ರೆಸ್ನಲ್ಲಿದ್ದವ್ರು ನಾಳೆ ಬಿಜೆಪಿಗೆ ಬರ್ತಾರೆ, ಇವತ್ತು ಬಿಜೆಪಿ ಇದ್ದಲ್ಲಿ ನಾಳೆ ಕಾಂಗ್ರೆಸ್ಗೆ ಹೋಗ್ತಾರೆ.
ಕಾಂಗ್ರೆಸ್ ಬಿಜೆಪಿ ಅಂತ ಏನಿಲ್ಲ, ಪಕ್ಷಾತೀತವಾಗಿ. ಅಂದರೆ ಕರ್ನಾಟಕದಲ್ಲಿ ಬಡವರನ್ನು ಉದ್ಧಾರ ಮಾಡಿದಷ್ಟು ನಮ್ಮ ರಾಜಕಾರಣಿಗಳು ಶ್ರೀಮಂತರಾಗ್ತಾ ಇದ್ದಾರೆ. ಚುನಾವಣೆಯಿಂದ ಚುನಾವಣೆಗೆ ಒಬ್ಬ ಬಂದು ಇಪ್ಪತ್ತೈದು ಕೋಟಿ ಐವತ್ತು ಕೋಟಿ ಆಸ್ತಿ ಮೌಲ್ಯ ಜಾಸ್ತಿ ಆಗ್ತಾ ಇದ್ರೆ ಯಾವ ಥರದ ವ್ಯವಸ್ಥೆ? ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಜನ ಯಜಮಾನಿಯರಿಗೆ ನೀವು ಎರಡು ಸಾವಿರ ಹಾಕ್ತಾ ಇದ್ರಲ್ಲ, ಅಂದರೆ ನಾಲ್ಕೂವರೆ ಕೋಟಿ ಜನ ಇನ್ನೂ ಬಡವರಾಗೆ ಉಳಿದಾರೆ. ನೀವು ಬಡವರು ಉದ್ಧಾರ ಮಾಡಿದಷ್ಟು ನೀವು ಶ್ರೀಮಂತರಾಗ್ತಾ ಇದ್ದೀರಿ. ಆದರೆ ನಿತೀಶ್ ಕುಮಾರ್ ಕೌಟುಂಬಿಕ ಆಸ್ತಿ ಪಾಸ್ತಿಗಳಲ್ಲಿ ಹೆಚ್ಚು ವ್ಯತ್ಯಾಸ ಆಗಿಲ್ಲ, ಜೀವನ ಶೈಲಿಯಲ್ಲಿ ವ್ಯತ್ಯಾಸ ಆಗಿಲ್ಲ, ಕುಟುಂಬ ರಾಜಕಾರಣ, ಸ್ವಜನ ಪಕ್ಷಪಾತ, ಭ್ರಷ್ಟಾಚಾರದ ಕಳಂಕ ಆತನಿಗೆ ಅಂಟ್ಕೊಂಡಿಲ್ಲ. ಅದು ಕೂಡ ಬಹಳ ಮುಖ್ಯವಾಗುತ್ತೆ. That is a psychology, collective psychology of the people.
Yes, Tejasvi Yadav ಇನ್ನೂ ಹಿನ್ನಡೆಯಲ್ಲಿದ್ದಾರೆ, ಮುನ್ನೂರ ನಲವತ್ಮೂರು ಮತಗಳ ಹಿನ್ನಡೆ. ಬಿಜೆಪಿಯ ಸತೀಶ್ ಕುಮಾರ್ ವಿರುದ್ಧ ಮುನ್ನೂರ ನಲವತ್ಮೂರು ಮತಗಳ ಹಿನ್ನಡೆಯಲ್ಲಿ ತೇಜಸ್ವಿ ಯಾದವ್.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತಮ್ ನಾಟಕ ಬಂದ್.